ಥಿಯೇಟರ್ ಹತ್ರ ಹೋಗಿ ಒಂದಷ್ಟು ಜನ ಏ ಸಿನಿಮಾ ಚೆನ್ನಾಗಿಲ್ಲ, ನೋಡೇ ಇರಲ್ಲ, ಅವ್ರಿಗೂ ವಿಮರ್ಶೆ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಸುಮ್ಮನೆ ಏನೋ ಒಂದು ಹೇಳಿ ಹೋಗುವಂಥದ್ದೆಲ್ಲವೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇದನ್ನ ನೀವು ಹೇಗೆ ಖಂಡಿಸ್ತೀರಾ? ಯಾಕಂದ್ರೆ ನಾನ್ ನೋಡೋ ವೇ ಬೇರೆ ಇರುತ್ತೆ, ನೀವು ನೋಡೋ ವೇ ಬೇರೆ ತರ ಇರುತ್ತೆ. ನನಗೆ ಇಷ್ಟ ಆಗ್ಬಹುದು, ನಿಮಗೆ ಕಷ್ಟ ಆಗಬಹುದು. ಸೊ ಒಂದೇ ಸತಿ ನೋಡ್ಬೇಡಿ, ಥಿಯೇಟರ್ಗೆ ಹೋಗ್ಬೇಡಿ ಅಂತ ಹೇಳೋದು ಅದು ತುಂಬಾ ಒಂಥರ ನೋವಿನ ಸಂಗತಿ. ನೀವು ಅದನ್ನ ಯಾವ ರೀತಿ ಖಂಡಿಸ್ತೀರಾ ಮೇಡಮ್?
ವಿಮರ್ಶೆ, ಸಿ, ಎಲ್ರಿಗೂ ಎಲ್ಲ ಸಿನಿಮಾನೂ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ ಅಲ್ವಾ? ಅಂದರೆ ಕೆಲವ್ರಿಗೆ ತುಂಬ ಇಷ್ಟ ಆಗತ್ತೆ. ನೀವು ನೋಡೋ ಪರ್ಸ್ಪೆಕ್ಟಿವ್ ಬೇರೆ, ನಾನು ನೋಡೋ ಪರ್ಸ್ಪೆಕ್ಟಿವ್ ಬೇರೆ ಸಿನಿಮಾನ. ಸೊ ಕೆಲವ್ರಿಗೆ ಇಷ್ಟ ಆಗಿಲ್ದೇ ಇರ್ಬೋದು. ಹಾಗಂತ ಅದನ್ನು ರಾಂಗ್ ಮೆಸೇಜಾಗಿ ಕನ್ವರ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮ ಸಿನಿಮಾ, ಕನ್ನಡ ಸಿನಿಮಾ, ಬೇರೆ ಭಾಷೆ ಸಿನಿಮಾ ಬಂದಾಗ ನಾವು ಎಲ್ಲ ಸಿನಿಮಾನೂ ನೋಡ್ತೀವಿ. ಬಟ್ ನಮ್ಮ ಭಾಷೆ ಸಿನಿಮಾ ಬಂದಾಗ ಯಾಕೆ ಇಷ್ಟೊಂದು ಇಗ್ನೋರೆನ್ಸು ಅಂತ ಅರ್ಥ ಆಗ್ತಿಲ್ಲ. ವಿಮರ್ಶೆ ಮಾಡೋರಿಗೆ ಒಂದೇ ಒಂದು ಮಾತು, ಅದು ನೆಗೆಟಿವ್ ವಿಮರ್ಶೆ. ದಯವಿಟ್ಟು ಯಾವ್ದಾದ್ರು ಕತೆ ಇದ್ರೆ ತಗೊಂಡು ಬನ್ನಿ, ಸಿನಿಮಾ ಮಾಡೋಣ. ಅವಾಗ ನಿಮ್ಮ ಸಿನಿಮಾನ ಬೇರೆಯವ್ರು ವಿಮರ್ಶೆ ಮಾಡಿದಾಗ ನಿಮಗೆ ಹೇಗೆ ಅನ್ಸತ್ತೆ ಅನ್ನೋದು ಗೊತ್ತಾಗತ್ತೆ. ಸೊ ಇಷ್ಟ ಆಗಿಲ್ದಿರೋರು ದಯವಿಟ್ಟು ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡಿಕೊಂಡು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸಿನಿಮಾ ಹೆಂಗೆ ಮಾಡಬೇಕು ಅನ್ನೋದನ್ನ ನೀವು ತಗೊಂಡು ಬಂದರೆ ಹಲವಾರು ನಟರು ಕಾಯ್ತಿದ್ದಾರೆ ನಿಮ್ಮಂಥ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ಗಳಿಗೆ ನಾವು welcome ಮಾಡೋದಕ್ಕೆ. Please bring your scripts and we are ready to work with you. ನಿಮ್ಮ ಸಿನಿಮಾನ ವಿಮರ್ಶೆ ಮಾಡೋಕ್ಕೆ ಬೇರೆಯವ್ರು ಕಾಯ್ತಿರ್ತಾರೆ, ಅದಕ್ಕೋಸ್ಕರ.